ಸಾಮಾನ್ಯವಾಗಿ ಆಂಗ್ಲ ಮಾಧ್ಯಮದಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟ ಆಗೋದು ಕನ್ನಡ. ಯಾಕೆ ಅಂತಂದರೆ ಕನ್ನಡದ ಬಗ್ಗೆ ಅಸಡ್ಡೆ ಭಾವನೆ ಇರ್ಬೋದು, ಅಥವಾ ಅದ್ರ ಬಗ್ಗೆ ಪ್ರೀತಿ ಆಸಕ್ತಿ ಇಲ್ಲದೇ ಇರಬಹುದೇನೋ ಗೊತ್ತಿಲ್ಲ. ಅದೇನೇ ಇರಲಿ, ಕನ್ನಡವನ್ನು ಅತ್ಯಂತ ಸರಳ ರೀತಿಯಲ್ಲಿ ಕಲಿಬೋದು. ಅದಕ್ಕೆ ನಾವು ಮಾಡಬೇಕಾದದ್ದೇನಿದೆ ಅಂದರೆ, ಕನ್ನಡದ ವರ್ಣಮಾಲೆಗಳು ಗೊತ್ತಿರಬೇಕು, ಕಾಗುಣಿತ ಅಕ್ಷರಗಳು ಗೊತ್ತಿರಬೇಕು, ಸಂಯುಕ್ತ ಅಕ್ಷರಗಳು ಗೊತ್ತಿರಬೇಕು, ಸಂಧಿ, ಸಮಾಸ, ವಿಭಕ್ತಿ ಪ್ರತ್ಯಯ, ವಾಚಕಗಳು, ಲಿಂಗಗಳು, ಹೀಗೆ ಹಲವಾರು ಅಂಶಗಳು ಇದ್ದಾವೆ. ಇವೆಲ್ಲವೂ ಕೂಡ ಒಂದು ಭಾಷೆಗೆ ತಳಹದಿ, ಬುನಾದಿ ಅಂತ ಹೇಳ್ತೇವೆ. ನಾವು ಎಲ್ಲಿಂದ ಪ್ರಾರಂಭ ಮಾಡೋದು ಅಂತ ಹೇಳಿದರೆ ವರ್ಣಮಾಲೆ. ಕನ್ನಡದಲ್ಲಿ ವರ್ಣಮಾಲೆ ನೋಡೋಣ. ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟಿದೆ ಕನ್ನಡದಲ್ಲಿ? ನಲವತ್ತೊಂಬತ್ತು. ಸ್ವರಗಳು ಅನುಸ್ವಾರ ಮತ್ತು ವಿಸರ್ಗವನ್ನು ಸೇರಿಕೊಂಡು ಹದಿನೈದು. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು. ಹಾಗೆಯೇ ಅವರ್ಗೀಯ ವ್ಯಂಜನಗಳು ಒಂಬತ್ತು. ಒಟ್ಟಾರೆಯಾಗಿ ನಲವತ್ತೊಂಬತ್ತು ಅಕ್ಷರಗಳು. ಹಿಂದೆ ಐವತ್ತೆರಡು ಅಕ್ಷರಗಳಿದ್ವು. ರೂ ಅನ್ನೋದೊಂದಿತ್ತು, ಅದಾಗಿಂದ ಕ್ಷ ಮತ್ತು ಜ್ಞ ಅಂತ ಇತ್ತು. ಆ ಮೂರನ್ನು ಭಾಷಾ ತಜ್ಞರು ತೆಗೆದುಹಾಕಿದ್ದಾರೆ. ಕಾರಣ ಏನು ಅಂತಂದರೆ, ಅವುಗಳಿಂದ ಕನ್ನಡದ ಅಕ್ಷರಗಳು ಉತ್ಪತ್ತಿ ಇಲ್ಲ ಅನ್ನುವಂಥ ಒಂದು ಆಧಾರದ ಮೇಲೆ ದೀರ್ಘ ರೂ ಮತ್ತು ಕ್ಷ ಜ್ಞ ಇವುಗಳನ್ನು ತೆಗೆದುಹಾಕಿದ್ದಾರೆ. ನೀವೆಲ್ಲ ಕೇಳ್ಬೋದು, ಕ್ಷಮೆ, ಜ್ಞಾಪಕ ಇವೆಲ್ಲವೂ ಇದಾವಲ್ಲ ಅಂತ. ಅವೆಲ್ಲವೂ ಕೂಡ ಸಂಸ್ಕೃತ ಶಬ್ದಗಳಾಗಿದ್ದಾವೆ, ಅವು ಕನ್ನಡದಲ್ಲಿ ಇಲ್ಲ. ಅದೇನೇ ಇರಲಿ, ನಲವತ್ತೊಂಬತ್ತು ಅಕ್ಷರಗಳು ನಿಮ್ಮ ತಲೆಯಲ್ಲಿ ಇರಬೇಕು. ಸ್ವರಗಳನ್ನು ನೋಡೋಣ. ನಮ್ಮ ಭಾಷಾ ಪಂಡಿತರು, ಭಾಷಾ ಶಾಸ್ತ್ರಜ್ಞರು ಪುರಾತನ ಕಾಲದಲ್ಲಿಯೇ ಅತ್ಯಂತ ಸುಂದರವಾಗಿ ಇದನ್ನು ಲೆಕ್ಕಾಚಾರ ಮಾಡಿ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಸ್ವರಗಳು ಹದಿನೈದು ಅಂತ ಹೇಳಿದ್ವಿ, ಅನುಸ್ವಾರ ಮತ್ತು ವಿಸರ್ಗವನ್ನು ಸೇರಿ. ಇಲ್ಲಿ ಹ್ರಸ್ವಸ್ವರ ಅಂತ ಇದೆ, ದೀರ್ಘಸ್ವರ ಅಂತ ಇದೆ, ಸಂಧ್ಯಾಕ್ಷರ ಅಂತ ಇದೆ, ಅನುಸ್ವಾರ ಅಂತ ಇದೆ, ವಿಸರ್ಗ ಅಂತ ಇದೆ. ಐದು ರೀತಿಯಾದಂತಹ ಪ್ರಕಾರಗಳನ್ನು ಸ್ವರಗಳಲ್ಲಿನೇ ನಾವು ನೋಡ್ತೇವೆ. ಹ್ರಸ್ವಸ್ವರ ಎಂದರೇನು? ಇದು ಒಂದು ಪ್ರಶ್ನೆ ಬರುತ್ತೆ. ಹ್ರಸ್ವಸ್ವರ ಅಂದರೆ ಏಕಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರ. ಉದಾಹರಣೆಗಾಗಿ ಅ, ಇ, ಉ, ರು, ಎ, ಓ ಇವೇನಿದಾವಲ್ಲ, ಕಣ್ಣು ಮುಚ್ಚಿ ಕಣ್ಣು ತೆಗೆಯುವುದರೊಳಗಾಗಿ ನಾವು ಉಚ್ಚಾರ ಮಾಡಿಬಿಡ್ತೀವಿ. ಇಲ್ಲಿ ಹೆಚ್ಚು ಕಷ್ಟವನ್ನು ಪಡೋದಿಲ್ಲ, ಹೆಚ್ಚು ಗಾಳಿಯನ್ನು ನಾವು ತೆಗೆದುಕೊಳ್ಳೋದಿಲ್ಲ. ಇವುಗಳನ್ನು ಹ್ರಸ್ವಸ್ವರ ಅಂತ ಕರೆದರು. ದೀರ್ಘ ಸ್ವರಗಳು ಅಂತ ನೋಡಿ, ಇದು ಸ್ವಲ್ಪ ಎಳಿಬೇಕಾಗುತ್ತೆ. ಎರಡು ಮಾತ್ರ ಕಾಲದಲ್ಲಿ ನಾವು ಉಚ್ಚರಿಸ್ತೇವೆ. ಅದು ಹೇಗೆ? ಆ, ಈ, ಉ, ಎ, ಓ ಹೀಗೆ. ಇದು ಎರಡು ಮಾತ್ರ ಕಾಲಕ್ಕೆ ಸರಿಹೊಂದುತ್ತೆ, ಅಂದರೆ ಎಳೆದು ಉಚ್ಚರಿಸ್ತವೆ. ಹ್ರಸ್ವ ಸ್ವರ ಆಯಿತು, ದೀರ್ಘ ಸ್ವರ ಆಯಿತು. ಈಗ ಸಂಧ್ಯಾಕ್ಷರಗಳು ಅಂತ ಇದೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಎರಡು ಅಕ್ಷರಗಳು ಸೇರಿ ಒಂದು ಅಕ್ಷರ ಆಗುವುದು, ಅದು ಸಂಧಿ ಆಗ್ತದೆ. ಯಾವುದು ಅಂತ ಹೇಳಿದರೆ ಅ ಕೂಡಿಸು ಇ, ಅಂದರೆ ಆಕೆ ಇ ಕೂಡಿಸಿದರೆ ಐ. ಅದೇ ರೀತಿಯಲ್ಲಿ ಆಕೆ ಓ ಅನ್ನು ಕೂಡಿಸು ಔ, ಹೀಗೆ ಐ ಮತ್ತು ಔ ಇವುಗಳು ಸಂಧಿಯಾಗುವ ಅಕ್ಷರಗಳಾಗಿರೋದ್ರಿಂದ ಸಂಧ್ಯಾಕ್ಷರಗಳು ಅಂತ ಕರಿತೇವೆ. ಹಾಗೆಯೇ ಅನುಸ್ವಾರ, ಅದು ಸ್ವತಂತ್ರವಾಗಿ ಉಚ್ಚರಿಸೋಕೆ ಸಾಧ್ಯ ಇಲ್ಲ, ಅದಕ್ಕೆ ಒಂದು ಅಕ್ಷರ ಬೇಕು. ಹಾಗಾಗಿ ಆ ಮುಂದೆ ಅದನ್ನು ಸೊನ್ನೆಯನ್ನು ಇಟ್ಟರೆ ಅದು ಶೂನ್ಯ, ಅಥವಾ ಅದು ಅನುಸ್ವಾರವನ್ನು ಇಟ್ಟರೆ ಅಂ, ಅದು ಒಂದಾಯಿತು. ವಿಸರ್ಗ ಅಂತ ಇದೆ, ಎರಡು ಚುಕ್ಕಿಯನ್ನು ನೀವು ಇಡ್ತೀರಲ್ಲ ಅದು ಅಹ. ಹೀಗೆ ಒಟ್ಟಾರೆಯಾಗಿ ಹದಿನೈದು ಅಕ್ಷರಗಳಲ್ಲಿ ಐದು ಪ್ರಕಾರಗಳನ್ನು ನಾವು ನೋಡ್ತೇವೆ. ಇವುಗಳ ಬಗ್ಗೆ ನೀವು ಗಮನ ಹರಿಸ್ಬೇಕು, ನೆನಪಲ್ಲಿ ಇಟ್ಕೋಬೇಕು ಮತ್ತು ಬರೆದು ತೆಗಿಬೇಕು.